ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನರಸಾಪುರ ಕೈಗಾರಿಕಾ ಪ್ರದೇಶದ ಎಕ್ಸ್ಡಿ ಕ್ಲಚ್ ಇಂಡಿಯಾ ಕಂಪನಿ ಆಡಳಿತದ ವಿರುದ್ಧ ದ ಕಾರ್ಮಿಕರ ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ಕಾರ್ಮಿಕರಿಂದ ಏಪ್ರಿಲ್ ಹದಿನೇಳರಿಂದ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ. ಕೋಲಾರದ ಕೈಗಾರಿಕಾ ಪ್ರದೇಶ ನರಸಾಪುರದಲ್ಲಿರುವ ಎಕ್ಸ್ಡಿಎಚ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕೈಗಾರಿಕಾ ಎಂಪ್ಲಾಯೀಸ್ ಯೂನಿಯನ್ ಸುಮಾರು ನಾನೂರಕ್ಕೂ ಹೆಚ್ಚು ಕಾರ್ಮಿಕರು ತಮ್ಮ ಬಹುದಿನಗಳ ಬೇಡಿಕೆಯಾದ ವೇತನ ಒಪ್ಪಂದವನ್ನು ಜಾರಿ ಮಾಡಬೇಕೆಂದು ಒತ್ತಾಯಿಸಿ ನಡೆಸುತ್ತಿರುವ ಹೋರಾಟ ಈಡೇರದಿದ್ದಲ್ಲಿ ಏಪ್ರಿಲ್ ಹದಿನೇಳರಿಂದ ಕೈಗಾರಿಕಾ ಸಂಸ್ಥೆ ಮುಂದೆ ಕಾರ್ಮಿಕರು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ಕೋಲಾರ ಜಿಲ್ಲಾಡಳಿತವು ಹಾಗೂ ಕೈಗಾರಿಕಾ ಮೇಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ಸಮಸ್ಯೆಯನ್ನು ಇತ್ಯರ್ಥಪಡಿಸಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಮಂಗಳವಾರ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಸಂದರ್ಭದಲ್ಲಿ Exide Clutch India Employees Union ಅಧ್ಯಕ್ಷರಾದ ಹರೀಶ್, ಪ್ರಧಾನ ಕಾರ್ಯದರ್ಶಿ ಪ್ರಮೋದ್ ಪೂಜಾರಿ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಅವಿನಾಶ್, ಸುರೇಶ್, ಸಂತೋಷ್, ಗೊಂಬೇಗೌಡ, ಸುರೇಶ್, ಪ್ರವೀಣ್, ಗೋಪಾಲ್ ಮುಂತಾದ ಕಾರ್ಮಿಕ ಮುಖಂಡರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ನಾವು ಸೈನ್ ಹಾಕಿ ರೆಡಿ ಇದ್ರು ಕೂಡ ಇವತ್ತಿನ ಮ್ಯಾನೇಜ್ಮೆಂಟ್ ಹಿಂದೆ ತೆಗೀತಾ ಇದೆ. ಇದು ಕಾರ್ಮಿಕ ವಿರೋಧಿ ನೀತಿ ಆಗಿರ್ತದೆ. ಮತ್ತು ಈ ನೆಲದ ಕಾನೂನನ್ನ ಯಾವುದೇ ಡಿ ಎಲ್ ಸಿ ಆಗಲಿ ಯಾರು ಹೇಳಿದ್ರು ಕೂಡ ಅವರು ಗೌರವ ಕೊಡ್ತಾ ಇಲ್ಲ. ಸೊ ನಾವು ಇವಾಗ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಈಗ ನಾಳೆ ಹದಿನೇಳನೇ ತಾರೀಕಿಂದ ಈಗಾಗಲೇ ಪ್ರೆಸ್ ಮೀಟ್ ಮಾಡಿದ್ದೀವಿ. ಪ್ರೆಸ್ ಮೀಟ್ ಮಾಡಿ ಸಾಕಷ್ಟು ವಿಚಾರಗಳನ್ನ ತಿಳಿ ಹೇಳಿಸಿದ್ದೀವಿ. ಈಗ ನಾಳೆ ಇದೇನು ಮುಷ್ಕರ ಬಂದು ಮ್ಯಾನೇಜ್ಮೆಂಟ್ ಈ ಮುಷ್ಕರದಲ್ಲಿ ಕೂತಿರ್ತಕ್ಕಂಥ ಕಾರ್ಮಿಕರ ಸಮಸ್ಯೆ ಬಗೆಹರಿಸೋ ಪಕ್ಷದಲ್ಲಿ ಹದಿನೇಳನೇ ತಾರೀಕಿಂದ ಅನಿರ್ದಿಷ್ಟವಾದಿ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದೀವಿ. ಅದು ಕೂಡ ಮ್ಯಾನೇಜ್ಮೆಂಟ್ ಸಹಕರಿಸಿದ್ರೆ ಮುಂದಿನ ರೀತಿಯಲ್ಲಿ ತೀವ್ರವಾದ ಹೋರಾಟನ ಮಾಡ್ಬೇಕಂತ ಇಡೀ ಸಂಘನ ಬಯಸ್ತದೆ. ಸೊ ಹಂಗಾಗಿ ಈ ಮಾಧ್ಯಮದ ಮುಖಾಂತರ ಕೇಳೋದು, ಈಗೇನು ಮ್ಯಾನೇಜ್ಮೆಂಟ್ ಒಪ್ಪಿರ್ತಕ್ಕಂಥ ಡ್ರಾಫ್ಟ್ ಕಳೆದ ಮೂವತ್ತು ನಲವತ್ತರಿಂದ ಸಭೆ ಆದ ನಿರ್ಧಾರದ ಮೇಲೆ ಮ್ಯಾನೇಜ್ಮೆಂಟ್ ಏನು ನಮಗೆ ಆಫರ್ ಕೊಟ್ಟಿದೆ ಅದಕ್ಕೆ ನಾವು ಒಪ್ಪಿದ್ರು ಕೂಡ ಇವಾಗ ಮ್ಯಾನೇಜ್ಮೆಂಟ್ ಏನು ನಿಂತೋಗಿದೆ ಅದನ್ನು ಕೂಡಲೇ ಪರಿಶೀಲನೆ ಮಾಡಿ ಮ್ಯಾನೇಜ್ಮೆಂಟ್ ಕೊಟ್ಟಿರ್ತಕ್ಕಂಥ ಡ್ರಾಫ್ಟ್ನ ನಾವು ಸೈನ್ಯಕ್ಕೆ ರೆಡಿ ಇರೋದ್ರಿಂದ ಮುಂದೆ ಬಂದು ಕಾರ್ಮಿಕರ ಸಮಸ್ಯೆಗಳನ್ನ ಇತ್ಯರ್ಥ ಮಾಡಿ ಒಂದು ಕೈಗಾರಿಕಾ ಶಾಂತಿಯನ್ನು ಕಾಪಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಸರ್ ಹೇಳಿ ಸರ್. ಹಲೋ.
ಇದಕ್ಕೆ ಆಡಳಿತ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಧ್ಯಪ್ರವೇಶಿಸಿ ನಮ್ಮ ಕಾರ್ಮಿಕರ ಸಮನ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ನಮ್ಮ ಸಂಘದ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಿದ್ದೀನಿ. ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಆಲ್ಮೋಸ್ಟು ಎಲ್ಲವನ್ನು ಏನೇ ವಿವರಿಸಿದ್ದಾರೆ. ಸೊ ಏನಂದರೆ ಮ್ಯಾನೇಜ್ಮೆಂಟ್ ಕೊಟ್ಟಿರುವಂಥ ಎಲ್ಲ ಡ್ರಾಫ್ಟ್ ಇದೆ. ಮ್ಯಾನೇಜ್ಮೆಂಟು ಕೊಟ್ಟಿರುವಂಥ ಡ್ರಾಫ್ಟು ಸೈನಿಗೆ ಹೋಗಿದೆ. ಮಾರ್ನಿಂಗ್ ಏನು ಡೆಪ್ಟಿ ಲೇಬರ್ ಕಮಿಷನರ್ ಮುಂದೆ ಸೈನ್ ಆಗಬೇಕಿತ್ತು. ಈ ಸೈನ್ ಆಗುವ ಹಂತದಲ್ಲಿ ಇಲ್ಲ, ನಾನು ಇದನ್ನು ಒಪ್ಪಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಹೋಗಿದೆ ಸೈನ್ ಹಂತದಲ್ಲಿ. ಸೊ ಈ ಕಾರಣದಿಂದ ನಾವು ಮುಷ್ಕರ ಬರಬೇಕಾಯ್ತು. ನಾವು ನಾವು ಕೇಳ್ಕೊಂಡಿದ್ವಿ ಮ್ಯಾನೇಜ್ಮೆಂಟ್, ಇಲ್ಲ ಸರ್, ನೀವು ಮಾಡಿರುವಂಥ ಡ್ರಾಫ್ಟು, ನೀವು ಒಪ್ಕೊಂಡಿರುವಂಥ ಕಂಡೀಷನು, ಇದಕ್ಕೆ ನಾವು ಬದ್ಧವಾಗಿದ್ದೀವಿ ಸಹಿ ಹಾಕೋಕ್ಕೆ, ಇದಕ್ಕೆ ಸಹಿ ಹಾಕಿ ಮುಗಿಸ್ಕೊಳ್ಳೋಣ ಬನ್ನಿ, ಹೋರಾಟ ಯಾವತ್ತು ಬೇಡ ಅಂತ ಹೇಳ್ಕೊಂಡ್ರು ಮ್ಯಾನೇಜ್ಮೆಂಟ್ ಇಲ್ಲ, ಕಂಡ ಕಡೆ ತಗೊಂಡಾಗಲೂ ಆಗಲ್ಲ, ಇದನ್ನು ಒಪ್ಪಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಹೋಗಿದೆ. ಆ ಕಾರಣಕ್ಕಾಗಿ ಈ ಒಂದು ನಮ್ಮ ಹೋರಾಟ ನಡೀತು. ಡಿಮ್ಯಾಂಡ್ ಅನ್ನೋದು ನಮ್ಮದು ವೇತನ ಹೆಚ್ಚಳಾಗಬೇಕು.
ಈ ಇದರಲ್ಲಿ ಇದರಲ್ಲಿ.
ಆಮೇಲೆ ಏನು ಹದಿನಾಲ್ಕು ಜನ ಕಾರ್ಮಿಕರನ್ನು ಒಂದು ಸ್ಟಾಪ್ ಕ್ಯಾಟಗರಿ ಅಂತ ತ- ತಗೊಂಡಿದ್ರು ಒಂದು ಎಮ್ ಒ ಯು ಮುಖಾಂತರ, ಡೆಪ್ಟಿ ಲೇಬರ್ ಕಮಿಷನರ್ ಮುಖಾಂತರ ಒಂಬತ್ತು ತಿಂಗಳು ಎಮ್ ಒ ಯು ಅಂತ ತಗೊಂಡು ಮಾಡಿಬಿಟ್ಟು ತಗೊಂಡಿದ್ದಾರೆ. ಬಟ್ ಒಂಬತ್ತು ತಿಂಗಳಾಗಿ ಒಂದೂವರೆ ವರ್ಷ ಆದ್ರೂ ಕೂಡ ಅವರು ಏನವರಪ್ಪ ಒಂದು ಬದ್ಧತೆ ಪ್ರಕಾರ ಒಂದು ಈ ಒಂದು ಷರತ್ತಿನ ಪ್ರಕಾರ ಕೊಡಬೇಕಿತ್ತು ವಾಪಸ್ಸು. ಅವರು ಒಂಬತ್ತು ತಿಂಗಳಾದ್ರೂ ವಾಪಸ್ ನೀಡಿಲ್ಲ. ನಾವು ಅದನ್ನು ಕೂಡ ಸತತವಾಗಿ ಕೇಳ್ಕೊಂಡು ಬಂದಿದ್ವಿ. ಈ ಮುಷ್ಕರ ಪತ್ರ ನೀಡಿ ಆಲ್ಮೋಸ್ಟ್ ಒಂದು ತಿಂಗಳ ನಂತರ ನಾವು ಹೋರಾಟಕ್ಕೆ ಹೋಗಿದ್ವಿ. ಆ, ಈ ಮುಂದಿನ ನಾವು ಹೋರಾಟವನ್ನು ಯಾವ ರೀತಿ ತಗೊಂಡು ಹೋಗ್ತೀವಿ ಅಂದ್ರೆ ಇವತ್ತಿನಿಂದನೇ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಉಪವಾಸ ಸತ್ಯಾಗ್ರಹ ಮಾಡಿಬಿಟ್ಟು ಮುಂದಿನ ಹೋರಾಟ ಯಾವ ರೀತಿ ಹೋಗುತ್ತೆ ಅಂತ ನಮಗೆ ಇದರ ಅರಿವಿಲ್ಲ. ಸೊ ಮುಂದೆ ಏನಾದರೂ ಯಾರು ನಮ್ಮ ಎಂಪ್ಲಾಯಿಗೆ ಯಾರಾದರೂ ಹೆಚ್ಚು ಕಡಿಮೆ ಆದರೆ, ಏನಾದರೂ ಹೆಚ್ಚು ಕಡಿಮೆ ಆದಲ್ಲಿ ಇದರ ಸಂಪೂರ್ಣ ಜವಾಬ್ದಾರಿ ಕೂಡ ಮ್ಯಾನೇಜ್ಮೆಂಟ್ ವಹಿಸಬೇಕಾಗಿ ನಾವು ಕೇಳ್ಕೊಳ್ತೀವಿ. ಪ್ರತ್ಯೇಕವಾಗಿ ನಾವು ನಾಲ್ಕುನೂರು ಜನ ಕಾರ್ಮಿಕರೇನಿದ್ದಾರೆ, ಅದ್ರ ಜೊತೆಗೆ ಎಷ್ಟು ಜನ ಆ, ಉಪವಾಸ ಸತ್ಯಾಗ್ರಹ ಕೂರ್ತೀವಿ. ಇದು ಇದರ ಜೊತೆಗೆ ಇದು ಸಮಸ್ಯೆ ಬಗೆಹರಿಲ್ಲ ಅಂದರೆ ನಮ್ಮ ಪರಿವಾರದಲ್ಲಿ ಯಾರಿದ್ದಾರೋ, ನಮ್ಮ ಊರಿನವರು ಯಾರಿದ್ದಾರೋ, ಇವರೆಲ್ಲರೂ ಬಂದ್ಬಿಟ್ಟು ಕಂಪಿನ ಮುಂದೆ ಬರುವಂತ ಪರಿಸ್ಥಿತಿ ಬರಬೇಕಾಗುತ್ತೆ.
ಅದರಲ್ಲಿ ಈಗಾಗಲೇ ನಾನೂರ ಐವತ್ತು ಜನ ಕಾರ್ಮಿಕರು ದೈಹಿಕವಾಗಿ ಅಲ್ಲಿ ಪಾಲ್ಗೊಂಡಿದ್ದೀವಿ. ಈ ಸಮಸ್ಯೆಯಿಂದ ಈಗಾಗಲೇ ಒಂದು ಕಳೆದ ಒಂದು ತಿಂಗಳಿಂದ ಸಂಬಳ ಇಲ್ದೇನೆ ಸಾಕಷ್ಟು ಈ ಬೆಲೆ ಏರಿಕೆಗಳಲ್ಲೇ ತತ್ತರಿಸಿ ಹೋಗಿದ್ದೀವಿ. ಈಗಾಗಲೇ ನಾನೂರೈವತ್ತು ಜನ ಅಲ್ಲಿ ಹೋರಾಟದಲ್ಲಿರುವಾಗ ಸಂಬಳನೂ ಕೂಡ ಬರಲ್ಲ, ನಮ್ಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ನಾನೂರೈವತ್ತು ಜನಗಳ ಸ ಫ್ಯಾಮಿಲಿಗಳಿದೆ, ಫ್ಯಾಮಿಲಿಯಲ್ಲಿ ಮಕ್ಕಳು, ತಂದೆ ತಾಯಿ ಎಲ್ಲನೂ ಪೋಷಕ ಮಾ ಪೋಷಕಣೆ ಮಾಡೋಂಥ ಜವಾಬ್ದಾರಿ ಇದೆ. ಮತ್ತು ಅದನ್ನು ನಂಬ್ಕೊಂಡು ಈ ಅಂಗಡಿಗಳಾಗಲಿ, ಸ್ಥಳೀಯರಾಗಲಿ, ವ್ಯಾಪಾರಿಗಳಾಗಲಿ, ಹಂಗೆಲ್ಲ ನಂಬ್ಕೊಂಡು ಒಂದು ಅರೌಂಡ್ ಅರವ ಐದು ಸಾವಿರ ಜನ ಈ ಕಂಪನಿಯ ಹುದ್ದೆ ನಂಬ್ಕೊಂಡು ಈ ಎಂಪ್ಲಾಯಿನ ಏನು ಸ್ಯಾಲ್ರಿಯನ್ನು ನಂಬ್ಕೊಂಡಿದೆ. ಸೊ ಹಂಗಾಗಿ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಹಾಗೂ ಈ ಕೈಗಾರಿಕೆ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಉನ್ನತ ಅಧಿಕಾರಿಗಳು ಈ ಒಂದು ಸಮಸ್ಯೆಗಳನ್ನ ಇತ್ಯರ್ಥ ಮಾಡಲು ಪ್ರಮುಖ ಭಾಗವಹಿಸಿ ನಮಗೆಲ್ಲ ಒಂದು ಸಮಸ್ಯೆಗೆ ಬಗೆಹರಿಸಿಕೊಡ್ಬೇಕಂತೇಳಿ ಪ್ರವೇಶ ಮಾಡಿ ನಮ್ಮ ಬೇಡಿಕೆಗಳೇನು ಅದನ್ನು ಇತ್ಯರ್ಥ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಮಾಧ್ಯಮದ ಮುಖಾಂತರ. ಈ ಚುನಾವಣೆ ಸಂದರ್ಭದಲ್ಲಿ ನೀವೇನೋ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಎರಡು ದಿನ ಒಳಗಡೆ ನಮ್ಮ ಸಮಸ್ಯೆನೇನೋ ಬಗೆಹರಿಸಿಲ್ಲ ಅಂದರೆ ನಾವು ನಮ್ಮ ಕುಟುಂಬ ಸಮೇತರ ಚುನಾವಣಾ ಬಹಿಷ್ಕಾರ ಮಾಡಿ ಈ ಜಿಲ್ಲಾ ಜಿಲ್ಲಾಡಳಿತದ ಮುಂದೆ, ಜಿಲ್ಲಾ ಕಚೇರಿ ಮುಂದೆ ಬಂದು ಪ್ರತಿಭಟನೆ ಮಾಡಬೇಕು ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.